ಮತ್ತಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರುವಂಥದ್ದು ವಿಚಾರ ಏನು ಅಂತ ಹೇಳಿದ್ರೆ, ಫಂಡಿಂಗ್ ಆಗ್ತಾ ಇದೆ ಕೆಲವೊಂದು ಯೂಟ್ಯೂಬರ್ಗಳಿಗೆ ಅನ್ನುವಂಥದ್ದು ಇವತ್ತು ಕೂಡ ದೊಡ್ಡ ಮಟ್ಟದಲ್ಲಿ ಆಯ್ತು. ಏನ್ ಹೇಳ್ತೀರಾ ಇದಕ್ಕೆ? ಅಂದ್ರೆ ಚಂದನ್ ಗೌಡ ಅನ್ನುವಂತಹ ಯೂಟ್ಯೂಬರ್ ಮೇಲೆ ಕೂಡ ಬಲವಾದಂತಹ ಒಂದು 50 ಲಕ್ಷ ಫಂಡಿಂಗ್ ಆಗಿದೆ ಅನ್ನುವಂತಹ ಆರೋಪನೂ ಕೂಡ ಕೇಳಿಬಂತು.
ಏನ್ರಿ 50 ಲಕ್ಷ ಅಂತೆಲ್ಲ ಚಿಕ್ಕ ಚಿಕ್ಕದ್ ಮಾತಾಡ್ತಾ ಇದೀರ ನೀವು? Dharmasthala ದ ಷಡ್ಯಂತ್ರವನ್ನ, Dharmasthala ವನ್ನ ಬ್ಯಾಡ್ ಇಮೇಜ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ, ಹಿಂದೂಗಳಲ್ಲಿ Dharmasthala ದ ಬಗ್ಗೆ ಅಭಿಪ್ರಾಯ ಕೆಟ್ಟದ್ ಮಾಡ್ಲಿಕ್ಕೆ, ಅಲ್ಲ ಶ್ರದ್ಧಾ ಶಕ್ತಿಯನ್ನ ಕಮ್ಮಿ ಮಾಡ್ಲಿಕ್ಕೆ, ಆ ದೇವ್ರ ಬಗ್ಗೆ ನಂಬಿಕೆಯನ್ನು ಕಮ್ಮಿ ಮಾಡ್ಲಿಕ್ಕೆ ಸತತವಾಗಿ 10 ವರ್ಷದಲ್ಲಿ 50 ಕೋಟಿಯಷ್ಟು ಫಾರಿನ್ ಫಂಡ್ ಬಂದಿದೆ. Sowjanya case ಕತೆ ನೋಡಿದ್ದೀರಾ? Sowjanya case ಕತೆಯಿಂದ ಯಾರ್ಯಾರು ಶ್ರೀಮಂತರಾಗಿದ್ದಾರೆ ಅಂತ ನೀವು ನೋಡಿದ್ದೀರಾ? ಯೂಟ್ಯೂಬರ್ಸ್ ಯಾರ್ಯಾರು ದುಡ್ಡು ಮಾಡ್ಕೊಂಡಿದ್ರು ನೋಡಿದ್ದಾರೆ. ಯಾವ ಯೂಟ್ಯೂಬು ಸಮೀರು ತನ್ನ ಇಂಟರ್ವ್ಯೂ ಹೇಳ್ತಾರೆ, ನಾನು ಯೂಟ್ಯೂಬ್ ಇಂದ ಬರುವ ಆದಾಯ ನನಗೆ ಬೇಡ, ಅದನ್ನ ಫ್ರೀ ಮಾಡ್ಬಿಟ್ಟಿದ್ದೀನಿ ಅಂತ. ಪುಕ್ಸೊಟ್ಟೆ ಮಾಡಿದೆ ನೀನ್ ಯೂಟ್ಯೂಬ್, ಪುಕ್ಸೊಟ್ಟೆ ಮಾಡ್ದೇನಪ್ಪ ನೀನ್ ಯೂಟ್ಯೂಬು. ಎಲ್ಲರೂ ಯೂಟ್ಯೂಬ್ಸ್ ವ್ಯೂಸ್ಗೋಸ್ಕರ, ಲೈಕ್ಸ್ಗೋಸ್ಕರ, ರೆವಿನ್ಯೂಗೋಸ್ಕರ ಮಾನಿಟೈಸೇಷನ್ ಮಾಡಿರೋದು. ನಿನಗೆ ಯಾಕೆ ಪುಕ್ಸೊಟ್ಟೆ ಮಾಡಿದೆ? ಯಾಕಂದ್ರೆ ನಿನಗೆ ಆಲ್ರೆಡಿ ಒಂದು ಕಂತು ಬಂದಿರುತ್ತೆ. ಸೊ ಹೀಗಿರ್ಬೇಕಾದ್ರೆ 50 ಲಕ್ಷ ಎಲ್ಲ ಚಿಕ್ಕ ಮಾತು. 50 crores spent in a period of 10 years to defame, tarnish and conspire against Dharmasthala.
SIT ತನಿಖೆಯಲ್ಲಿ ಹಾಗಾದ್ರೆ ಯೂಟ್ಯೂಬರಿಗೆ ಫಂಡಿಂಗ್ ಆಗಿರುವಂತದ್ದು ಜಗ ಜಾಹೀರಾತು ಆಗುತ್ತೆ, ಹಾಗಾದ್ರೆ ಬಯಲಾಗುತ್ತೆ, ಬಯಲು ಮಾಡ್ತಾರೆ.
ನೋಡಿ, ಅನೇಕ NIA ಕಂಪ್ಲೇಂಟ್ಸ್ಗಳು ಹೋಗಿದೆ, ED ತನಿಖೆ ಶುರು ಮಾಡಿದೆ. ಪೇಪರಲ್ಲಿ ಓದಿದ್ದೀನಿ, ಮೈಸೂರಿನ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರ ಸಂಸ್ಥೆ ಮೇಲೆ ED papers ತಗೊಂಡಿದೆ ಅಂತ, ಸಂವಾದ ಅಂತ ಸಂಸ್ಥೆಗೆ ತಗೊಂಡು ಹೋಗಿದೆ. ಗಿರೀಶ್ ಮಟ್ಟನ್ ಅವರು ಮತ್ತು ತಿಮ್ರೋಡಿ ಅವರ ಅಕೌಂಟನ್ನು ಯಾವುದಾದ್ರು ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ. ಎಷ್ಟು ನಿಜನೋ ಸತ್ಯನೋ ಗೊತ್ತಿಲ್ಲ. 45 ಲಕ್ಷ 49 ಲಕ್ಷ ಟ್ರಾನ್ಸ್ಫರ್ ಆಗಿರೋದು ಬರ್ತಾ ಇದೆ. ಅದನ್ನೆಲ್ಲ ಪ್ರೂವ್ ಮಾಡಿ ED ಅವರು ಈ ಫಂಡ್ ಹೆಂಗೆ ಬಂತು, ಹೆಂಗೆ ಟ್ರಾವೆಲ್ ಆಯಿತು ಅನ್ನೋದನ್ನ ಒಂದು ಬ್ಲೂ ಪ್ರಿಂಟನ್ನು ಒಂದ್ಸಲಿ ಕೇಸ್ ರಿಜಿಸ್ಟರ್ಡ್ ಆದರೆ ಯಾವ ಯಾವ ಯೂಟ್ಯೂಬರ್ಗೆ 5,000 ತೊಗೊಂಡ್ರೋನುವೆ 50 ಲಕ್ಷ ತೊಗೊಂಡ್ರೋನುವೆ ಖಂಡಿತವಾಗಿ ನೋಟಿಸ್ ಬಂದೇ ಬರುತ್ತೆ. ಖಡಾಖಂಡಿತವಾಗಿ ನನ್ನ ಮಾತನ್ನು ಬರೆದಿಟ್ಕೊಳ್ಳಿ. ನವೆಂಬರ್ 1, 2025 ಒಳಗಡೆ, ಕನ್ನಡ ರಾಜ್ಯೋತ್ಸವದ ಒಳಗಡೆ ಅಷ್ಟು ಯೂಟ್ಯೂಬರ್ಸರ ಬ್ಯಾಂಕ್ ಖಾತೆಯನ್ನ ಬಹಿರಂಗಪಡಿಸ್ತಾರೆ NIA ಅವರು.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.